ಅನ್ನದಾತ ಸುಖೀಭವ.
ಆ, ನಮಸ್ತೆ ಕರ್ನಾಟಕ ಜನತೆ. ನಾವು moon rider ಕಂಪ್ನಿಯಿಂದ ಬರ್ತಾ ಇರೋದು. ನಮ್ company fully base E V tractors ಮೇಲೆ. ನಮ್ ಕಂಪ್ನಿಲಿ ಮೂರ್ ತರ ರೇಂಜ್ ಆಫ್ ಟ್ರ್ಯಾಕ್ಟರ್ಸ್ ಬರುತ್ತೆ, ಟ್ವೆಂಟಿ ಸೆವೆನ್, ಫಿಫ್ಟಿ ಮತ್ತೆ ಸೆವೆಂಟಿ ಫೈವ್ ಎಚ್ ಪಿದು. ಇದು ಟ್ವೆಂಟಿ ಸೆವೆನ್ ಎಚ್ ಪಿ, ಇದು ಸೆವೆಂಟಿ ಫೈವ್ ಎಚ್ ಪಿ. ನಾವು ಇಲ್ಲಿ ಫಿಫ್ಟಿ ಎಚ್ ಪಿನ ನಾವು ಇನ್ನ ತಂದಿಲ್ಲ. ಸೊ ಟ್ವೆಂಟಿ ಇದು ಇ ವಿ ಟ್ರ್ಯಾಕ್ಟರ್ಸ್ ನ ಡೀಸೆಲ್ ಟ್ರ್ಯಾಕ್ಟರ್ಸ್ಗೆ ಕಂಪೇರ್ ಮಾಡಿದ್ರೆ ಹೆಂಗೆ ನಾವು ಡೀಸೆಲ್ ನ ಕನ್ಸ್ಯೂಮ್ ನ ಕಮ್ಮಿ ಮಾಡಿ ನಾವು ಇವಾಗ ಇ ವಿ ಓಡ್ತಾ ಇರೋದನ್ನ ಯುಟಿಲೈಸ್ ಮಾಡ್ಕೋಬಹುದು. ಇವಾಗ ಟ್ವೆಂಟಿ ಸೆವೆನ್ ಎಚ್ ಪಿಲಿ ನಾವು ಎರಡ್ ತರ ನಾರ್ಮಲ್ ಚಾರ್ಜಿಂಗ್ ಮಾಡ್ಕೊಂಡು ಓವರ್ ನೈಟ್ ಚಾರ್ಜಿಂಗ್ ಮಾಡಿ ನಾವು ಇದನ್ನ ಐದೂವರೆಯಿಂದ ಆರ್ ಅವರ್ ಓಡಿಸ್ಬೋದು ಟ್ವೆಂಟಿ ಸೆವೆನ್ ಎಚ್ ಪಿನ. ಸೆವೆಂಟಿ ಫೈವ್ ಎಚ್ ಪಿನ ನಾವು ಏಳು ಅವರ್ ತನಕ ಓಡಿಸ್ಬೋದು. ಈಗ ನೀವು ಡೀಸೆಲ್ ಮತ್ತೆ ಇ ವಿ ಟ್ರ್ಯಾಕ್ಟರ್ದು ಕಂಪ್ಯಾರಿಸನ್ ತಗೊಂಡ್ರೆ, ಇವಾಗ ನಾವು ಡೀಸೆಲ್ಗೆ ನಾವು ಫಾರ್ಮರ್ಸ್ ಒನ್ ಅವರ್ಗೆ ಒಂದೂವರೆ ಸಾವಿರ ಕೊಡೋ ಬದಲು ನಾವು ಒನ್ ಅವರ್ಗೆ ಇ ವಿ ಟ್ರ್ಯಾಕ್ಟರ್ನ ಉಪಯೋಗಿಸ್ಕೊಂಡು ತ್ರೀ ಮತ್ತೆ ಮುನ್ನೂರಿಂದ ಇನ್ನೂರ ಐವತ್ತು ರೂಪಾಯಿ ಕೊಟ್ಕೊಂಡು ನಾವು ಒನ್ ಅವರ್ಗೆ ಉಳಿಸ್ಬೋದು. ಸೊ ಒನ್ ಡೇ ಪೂರ್ತಿ ಕೌಂಟ್ ಮಾಡಿದ್ರೆ ಡೀಸೆಲ್ ಟ್ರ್ಯಾಕ್ಟರ್ಸ್ ಅಲ್ಲಿ ನಮಗೆ thousand five hundred to two thousand ಖರ್ಚಾಗುತ್ತೆ. ನಮಗೆ ಇ ವಿ ಟ್ರ್ಯಾಕ್ಟರ್ಸ್ ಅಲ್ಲಿ ನಮಗೆ ಅಂದ್ರೆ ಹಂಡ್ರೆಡ್ಸ್ ಅಲ್ಲಿ ನಾವು ಸೇವ್ ಸಾಲ್ ಸೇವ್ ಮಾಡ್ಬೋದು. That is like two ಫಿಫ್ಟಿಯಿಂದ three hundred ತನಕ ನಾವು ಖರ್ಚಾಗುತ್ತೆ ಅಷ್ಟೇ. ಸೊ ಇದು ಟ್ವೆಂಟಿ ಸೆವೆನ್ ಎಚ್ ಪಿ ಮತ್ತೆ ಸೆವೆಂಟಿ ಫೈವ್ ಎಚ್ ಪಿದು ಚಾರ್ಜಿಂಗ್ ಮತ್ತೆ ರನ್ ಟೈಮ್ ನೆಲ್ಲ ಹೇಳ್ಬೋದು. ಚಾರ್ಜಿಂಗ್ ಅಲ್ಲಿ ಟೂ ಟೈಪ್ಸ್ ಬರುತ್ತೆ, ನಾರ್ಮಲ್ ಮತ್ತೆ ಫಾಸ್ಟ್ ಚಾರ್ಜಿಂಗ್. ನಾರ್ಮಲ್ ಚಾರ್ಜಿಂಗ್ ನೀವು ಓವರ್ ನೈಟ್ ಚಾರ್ಜ್ ಮಾಡ್ತೀರಾ, ಇದು five and half to six hours ಓಡುತ್ತೆ, ಇದು ಸೆವೆನ್ ಅವರ್ಸ್ ಓಡುತ್ತೆ. ನೀವು ಫಾಸ್ಟ್ ಚಾರ್ಜಿಂಗ್ ಅಲ್ಲಿ ಎರಡೂವರೆ ಅವರ್ಸ್ ಅಲ್ಲೆಲ್ಲ ಚಾರ್ಜ್ ಮಾಡ್ಕೊಂಡು ನೀವು ಮತ್ತೆ ಮತ್ತೆ ಬೇಕ್- ಬೇಕಾದ್ರೆ ಟ್ರ್ಯಾಕ್ಟರ್ಸ್ ನ ಇದು ಮಾಡ್ಬೋದು. ಪ್ರೈಸಿಂಗ್ ನಾವು ಏಪ್ರಿಲ್ ಅಲ್ಲಿ ಲಾಂಚ್ ಮಾಡ್ತಾ ಇದೀವಿ ನಮ್ಮ ಕಂಪ್ನಿ ಟ್ರ್ಯಾಕ್ಟರ್ಸ್ ನ. ಸೊ ಏಪ್ರಿಲ್ ಅಲ್ಲಿ ನಾವು ಪ್ರೈಸ್ ನು ಸಹ ರಿವೀಲ್ ಮಾಡ್ಬೇಕು ಅಂತ ಅನ್ಕೊಂಡಿದೀವಿ. All over India, all over Karnataka available ಇದೆ.
ಅನ್ನದಾತ ಸುಖೀಭವ.